Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಫ್ರೆಂಡ್ಸ್, ಇದು ಗಣಪತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಗೌರಿ ಹಬ್ಬದ ದಿನನೇ ಎಲ್ಲ ಪೂಜೆ ಎಲ್ಲ ಮಾಡಿದ್ರಿಂದ ಗಣಪತಿ ಹಬ್ಬದ ದಿನ ಏನು ಜಾಸ್ತಿ ಕೆಲಸ ಇರಲಿಲ್ಲ. ಜಸ್ಟ್ ಹಬ್ಬದ ಅಡುಗೆ ಮಾಡ್ಕೊಂಡು ಹಾಗೆ ಹೂವೆಲ್ಲ ಚೇಂಜ್ ಮಾಡಿ ಪೂಜೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲಿ ಬೋರ್ ಆಗ್ತಿತ್ತು ಅಂತ ಹೇಳಿ ಹೊರಗಡೆ ಬಂದಿದ್ದೀವಿ. ಫೋರ್ ಇಯರ್ಸ್ ಆಯಿತು ನನ್ನ ಮದುವೆ ಆಗಿ, ಒಂದು ಸರಿನೂ ಬೆಂಗಳೂರು ಅರಮನೆ ನೋಡಿರಲಿಲ್ಲ ಅಂತ ಹೇಳಿ ಇವತ್ತು ಹೋಗೋಣ, ಫ್ರೀ ಇದ್ದೀವಲ್ವ ಅಂತ ಹೇಳಿ ಬಂದಿದ್ದೀವಿ. ಹೊರಗಡೆಯಿಂದ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಒಳಗಡೆನೂ ಕೂಡ ಹೇಗಿದೆ ಅಂತ ನೋಡೋಣ ಅಂತ ಹೊರಟಿದ್ದೀವಿ. ಬನ್ನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಆದರೂ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಬನ್ನಿ ನೋಡೋಣ. ಎಂಟ್ರಿ ಫೀಸು ಇಲ್ಲಿ ಪರ್ ಪರ್ಸನಿಗೆ ಟೂ ಸಿಕ್ಸ್ಟಿ ರುಪೀಸ್ ಇತ್ತು. ಹಾಗೆ ಫಾರಿನ್ಸ್ನವರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇತ್ತು. ಸ್ವಲ್ಪ ಜಾಸ್ತಿನೇ ಎಂಟ್ರಿ ಫೀಸ್ ತೊಗೋತಿದ್ದಾರೆ ಅಂತ ನನಗೆ ಫೀಲ್ ಆಯಿತು. ಇದು ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಥರ ಅಲ್ಲಿ ಟಿಕೆಟ್ಸ್ ತೊಗೊಬೇಕು. ಟಿಕೆಟ್ ಎಲ್ಲ ತೊಗೊಂಡ್ಮೇಲೆ ಒಳಗಡೆ ಎಂಟ್ರಿ ಆಗೋಣ. ನನ್ನ ಮಗಳು ಅಲ್ಲಿಂದನೇ ಸ್ಮೈಲ್ ಮಾಡ್ತಿದ್ದಾಳೆ. ಫಸ್ಟೆಲ್ಲ ವೀಡಿಯೋ ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ನಾಚ್ಕೊತಿದ್ಲು. ಕ್ಯಾಮ್ರಾ ಹಿಡಿದ್ರೆ ಸಾಕು, ಬೇಡ ಬೇಡ ನೋ ನೋ ಅಂತ ಹೇಳ್ತಿದ್ಲು. ಇವಾಗ ಸ್ವಲ್ಪ ಹೊಂದ್ಕೊಂಡಿದ್ದಾಳೆ, ಸ್ಮೈಲ್ ಮಾಡ್ತಾಳೆ. ಇವಾಗ ನೋಡ್ತಿದ್ದೀರಲ್ವ, ಇದು ಡೈನಿಂಗ್ ಹಾಲು. ರಾಜರುಗಳು ಆಗಿನ ಕಾಲದಲ್ಲಿ ಊಟ ಮಾಡೋಕ್ಕೆ ಒಂದು ಪ್ಲೇಸ್ ಅಂತ ಮಾಡ್ಕೊಂಡಿದ್ರು. ಅದೇ ಆದಂತಹ ಜಾಗ. ಅಲ್ಲಿ ಸೋಫಾ ಸೆಟ್ಸು ಹಾಗೆ ಡೈನಿಂಗ್ ಟೇಬಲ್ ಎಲ್ಲ ಇಟ್ಟಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ದೊಡ್ಡದು. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕ ಥರ ಕಾಣಿಸ್ತಿದೆ, ಹಾಗೆ ಡೈರೆಕ್ಟಾಗಿ ನೋಡಿದ್ರೆ ತುಂಬ ವಿಶಾಲವಾಗಿದೆ ಅದು. ಈ ಅರಮನೆ ಬಗ್ಗೆ ಸ್ವಲ್ಪ ವಿಷಯನ ತಿಳ್ಕೊಳ್ಳೋಣ. ಇದು ಸೆಂಟ್ರಲ್ ಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿದ್ದ ಜೆ ಗ್ಯಾರೆಟ್ ಎಂಬುವರು ನಲವತ್ತೈದು ಸಾವಿರ ಚದರ ಕಿಲೋಮೀಟರ್ ಅಡಿ ಜಾಗದಲ್ಲಿ ಇದನ್ನು ನಿರ್ಮಾಣ ಮಾಡಿದರು. ಅರಮನೆ ನಲವತ್ತೈದು ಚದರ ಕಿಲೋಮೀಟರಷ್ಟು ಜಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಸದಾಶಿವನಗರ ಹಾಗೆ ಜಯಮಹಲ್ ಮಧ್ಯದ ಪ್ಯಾಲೇಸ್ ಗ್ರೌಂಡ್ನಲ್ಲಿರೋದು. ಮೈಸೂರು ರಾಜರು ಭೇಟಿಯಾದಾಗ ಈ ಜಾಗದಲ್ಲಿ ಸ್ಟೇ ಮಾಡೋದಕ್ಕೆ ಈ ಅರಮನೆಯನ್ನು ಯೂಸ್ ಮಾಡ್ಕೊತಿದ್ರಂತೆ.
ಟೇಬಲ್ಸ್ ಎಲ್ಲ ಆಗಿನ ಕಾಲದ ರಾಜ ರಾಣಿಯರೆಲ್ಲ ಯೂಸ್ ಮಾಡ್ತಿದ್ದಂತಹ ಮೇಕಪ್ ಸ್ಟ್ಯಾಂಡ್ ಎಲ್ಲ ಅಲ್ಲೇ ಇಟ್ಟಿದ್ರು. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್ ಒಳಗಡೆ ಒಳಗಡೆ. ಸೊ ಅದು ಅಲ್ಲಿ ಅಲ್ಲಿ ಎಲ್ಲ ನೋಡ್ಕೊಂಡು ಬಂದಮೇಲೆ ಹೊರಗಡೆ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬಿಸಿಲಿಗೆ ಅಷ್ಟು ವಿಶಾಲವಾದ ಗ್ರೌಂಡಲ್ಲಿ ಅದೊಂದೇ ಬಿಲ್ಡಿಂಗು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ ಸೈಡೆಲ್ಲ ಮದುವೆಗಳು ಕೂಡ ನಡೆಯುತ್ತೆ. ಅದನ್ನೆಲ್ಲ ಸೆಟ್ಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಮದುವೆಗಳನ್ನ ಮಾಡ್ಕೊತಾರೆ.
ನಮಗೆ ಹೇಗೆ ಬೇಕೋ ಆ ಥರ ರೇ ರೀತಿ ಸೆಟ್ಟೆಲ್ಲ ಹಾಕ್ಕೊಂಡು ಮದುವೆಗಳನ್ನ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೂಡ ಇದೆ ಇಲ್ಲಿ. ಹಾಗೆ ಅರಮನೆ ಹೊರಗಡೆಯಿಂದ ನೋಡೋಕ್ಕೆ ಅಲ್ಲಿ ಗ್ರೀನರಿ ಎಲ್ಲ, ಅದು ಗಿಡಗಳೆಲ್ಲ ಬೆಳೆಸಿದಾರಲ್ವ, ಅದು ಬಳ್ಳಿ ಥರ ಅದಕ್ಕೇನೆ ಅರಮನೆಗೇ ಟಚ್ ಆಗಿ ಬೆಳ್ಕೊಂಡ್ಬಿಟ್ಟಿದೆ. ಅದನ್ನೆಲ್ಲ ನೀಟಾಗಿ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀಟಾಗಿ ಟ್ರಿಮ್ಮಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಅದಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಹೊರಗಡೆಯಿಂದ ವ್ಯೂ. ಪಾಪು ಕೂಡ ತುಂಬ ಖುಷಿಯಿಂದ ಅಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ನಾವು ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಅರಮನೆ ಆಪೋಸಿಟ್ ಒಂದು ಪಾರ್ಕ್ ಕೂಡ ಇದೆ, ಅಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದ್ವಿ. ಅಲ್ಲೂ ಗಿಡಗಳೆಲ್ಲ ಬೆಳೆಸಿದ್ದಾರೆ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ ಮುಂದೆ, ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ. ಇಷ್ಟು ದಿನ ಪಾಪು ಮಲ್ಗಿರುವಾಗ ಇಲ್ಲಾಂದರೆ ಅವ್ರ ಪಪ್ಪ ಎಲ್ಲಾದರೂ ಹೊರಗಡೆ ಕರ್ಕೊಂಡೋಗಿದ್ದಾಗ ವಾಯ್ಸ್ ರೆಕಾರ್ಡ್ ಕೊಡ್ತಿದ್ದೆ. ಬಟ್ ಇವಾಗ ಅವಳು ಇಲ್ಲೇ ಇದ್ದಾಳೆ, ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಅವಳ ವಾಯ್ಸು ಕೂಡ ಕೇಳಿಸುತ್ತೆ. ಡಿಸ್ಟರ್ಬೆನ್ಸ್ ಅನಿಸಿದ್ರೆ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ನಮ್ಮ ಮುದ್ದಮ್ಮ ಅಂತೂ ಫುಲ್ ಎಂಜಾಯ್ ಮಾಡಿದ್ದಾಳೆ, ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡ್ಲು, ಫೋಟೋಸ್ಗೆಲ್ಲ ಪೋಸ್ ಎಲ್ಲ ಕೊಟ್ಟಿದ್ದಾಳೆ. ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತು ಅವಳು ಅಲ್ಲಿಂದ ಬರೋಕ್ಕೇ ಮನಸ್ಸಿರಲಿಲ್ಲ ಅವಳಿಗೆ, ಹಾಗೆ ಆಟ ಆಡಿಸ್ಕೊಂಡು ನಾವು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಾವು ಸ್ವಲ್ಪ ಲೇಟಾಗಿ ಮಧ್ಯಾಹ್ನ ಟೈಮ್ ಹೊರಟಿದ್ರಿಂದ three thirty four o'clock ಆಗಿತ್ತು ಆಲ್ರೆಡಿ. ಮೋಡ ಎಲ್ಲ ಮಳೆ ಬರೋ ಥರ ಆಗ್ತಾಯಿತ್ತು ಅಂತ ಹೇಳಿ ಸ್ವಲ್ಪ ನಾವು ಬೇಗ ಹೋಗೋಣ ಮನೆಗೆ, ಮಳೇಲಿ ಸಿಕ್ಕಾಕೊಂಡ್ರೆ ಮಗುಗೂ ಸ್ವಲ್ಪ ಇವಾಗ ತಾನೇ ಮತ್ತೆ ಜ್ವರ ಬಂದಿತ್ತು, ಮತ್ತೆ ಹುಷಾರು ತಪ್ತಾಳೆ ಅಂತ ಹೇಳಿ ನಾವು ಜಾಸ್ತಿ ಅಲ್ಲಲ್ಲೇ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಬೇಗ ಬೇಗ ಕ್ವಿಕ್ಕಾಗಿ ಎಲ್ಲನೂ ನೋಡ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ನಾವು ಮುಂದೆ ಬರ್ತಾಯಿದ್ವಿ. ಇವಾಗ ನೋಡ್ತಿದ್ದೀರಲ್ವ ಬಸವಣ್ಣ ಎಷ್ಟು ಚೆನ್ನಾಗಿದೆ ಅಲ್ವಾ. ಬಿಸಿಲಿಗೆ ಎಣ್ಣೆ ಎಲ್ಲ ಅಪ್ಲೈ ಮಾಡಿದರು, ಅದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಫುಲ್ ಶೈನಿಂಗ್ ಹೊಡಿತಾ ಇತ್ತು. ತುಂಬ ಲಕ್ಷಣವಾಗಿ ಕೆತ್ತಿದ್ದಾರೆ, ತುಂಬ ಚೆನ್ನಾಗಿತ್ತು. ಹಾಗೆ ಪಾರ್ಕ್ ಕೂಡ ನೋಡ್ತಾ ಇರ್ಬೋದು ವ್ಯೂ ಹೇಗಿದೆ ಅಂತ. ಪಾರ್ಕ್ ಒಳಗಡೆ ಜಾಸ್ತಿ ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ರು, ಅದಂತೂ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲ ಥರದ ಹೂವಿನ ಗಿಡನೂ ಹಾಕಿದ್ರು, ಅದರಲ್ಲೂ ಕಲರ್ಸ್ ಕಲರ್ಸ್ ದಾಸವಾಳದ ಗಿಡ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಹೈಲೈಟಾಗಿ ನನ್ನ ಮಗಳು ಅವಳೇ ಸ್ಟೆಪ್ಸ್ ಎಲ್ಲ ಇಳಿಬೇಕು ಅಂತ ಇಳಿತಿದ್ದಾಳೆ ಇಲ್ಲಿ. ಪಾರ್ಕ್ ಒಳಗಡೆಯಿಂದ ಅರಮನೆ ನೋಡೋಕ್ಕೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಫುಲ್ ಅರಮನೆನ ಫುಲ್ ಕ್ಯಾಪ್ಚರ್ ಮಾಡ್ಬೋದಾಗಿತ್ತು, ವೀಡಿಯೋದಲ್ಲಾಗಿರ್ಬೋದು, ಫೋಟೋಸಲ್ಲೆಲ್ಲ ಆಗಿರ್ಬೋದು. ಪಾರ್ಕ್ ಒಳಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹತ್ತಿರದಿಂದ ತೆಗೆದ್ರೆ ಅರ್ಧ ಅರ್ಧ ಅರಮನೆ ಫೋಟೋಸ್ ತೆಗಿಬೇಕಾಗಿತ್ತು. ಇಲ್ಲಿ ಪಾರ್ಕ್ ಒಳಗಡೆಯಿಂದ ದೂರದಿಂದ ತೆಗೆದ್ರೆ ತುಂಬ ಫುಲ್ ಎಲ್ಲ ಅರಮನೆ ಫೋಟೋ ತೆಗಿಬೋದಾಗಿತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಜನ ಅಲ್ಲೇ ಪಾರ್ಕ್ ಒಳಗಡೆಯಿಂದಾನೇ ತೆಗಿತಾ ಇದ್ದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಕೂಡ ವಿಡಿಯೋ ಮಾಡಿದ್ದೀನಿ, ಮುಂದೆ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನೋಡಿ, ಹೂಗಳೆಲ್ಲ ಎಲ್ಲ ಥರದ್ದು ಹೂ, ಕಲರ್ಸ್ ಕಲರ್ಸ್ ಆಗಿರೋ ಹೂಗಳನ್ನೆಲ್ಲ ಹಾಕಿದ್ರು. ಶೋ ಗಿಡಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿದ್ರಿಂದ ಆ ಗಿಡಗಳು ತುಂಬ ಹೈಲೈಟಾಗಿ ಕಾಣಿಸ್ತಿದ್ದು. ನೀಟಾಗಿ ಇಟ್ಟಿದ್ರು, ತುಂಬ ಕ್ಲೀನಾಗಿತ್ತು. ಯಾವುದೇ ರೀತಿ ಕವರ್ಸ್ ಆಗಿರ್ಬೋದು, ಪೇಪರ್ಸ್ ಆಗಿರ್ಬೋದು, ಯಾವುದು ಟೂರಿಸ್ಟಲ್ಲೆಲ್ಲ ಹಾಕಿರಲಿಲ್ಲ. ಹಾಕಿದರೂ ಕೂಡ ಅಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿರೋದ್ರಿಂದ ತುಂಬಾ ನೀಟಾಗಿ ಅನ್ನಿಸ್ತಾ ಇತ್ತು. ಬೆಂಗಳೂರಿನ ಫೇಮಸ್ ಪ್ಲೇಸಸ್ಸಲ್ಲಿ ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸ್ ಕೂಡ ಹೌದು. ಇದು ಫ್ರೀ ಮಾಡ್ಕೊಂಡು ಒಂದು ಸರಿ ವಿಸಿಟ್ ಮಾಡಿ, ನಿಮಗೂ ಕೂಡ ತುಂಬ ಖುಷಿಯಾಗುತ್ತೆ. ನಮ್ಮ ಮೈಸೂರು ರಾಜಮನೆತನದವರು ಯಾವ್ಯಾವ ರೀತಿ ವಸ್ತುಗಳನ್ನ ಯೂಸ್ ಮಾಡಿದ್ರು, ಯಾವ ಥರ ಅವ್ರದ್ದು ಜೀವನ ಶೈಲಿ ಇತ್ತು ಅಂತ ಎಲ್ಲ ನೀವು ನೋಡ್ಬೋದು. ಹಾಗೆ ರಾಜವಂಶಸ್ಥರದ್ದೆಲ್ಲ ಫೋಟೋಸ್ ಕೂಡ ಇದ್ದಾವೆ. ರಾಜರದಿರ್ದು, ಅವ್ರದ್ದು ಫ್ಯಾಮಿಲಿಯವ್ರದ್ದು, ಅವ್ರದ್ದು ಮಕ್ಕಳದು, ಚಿಕ್ಕ ಮಕ್ಕಳಿಂದ ಹಿಡ್ದು ಅದನ್ನೆಲ್ಲ ಗೋಡೆಗೆ ಹಾಕಿದ್ದಾರೆ. ಅವ್ರನ್ನೂ ಕೂಡ ನೀವು ಅರಮನೆ ಒಳಗಡೆ ನೋಡ್ಬೋದು. ಆನೆ ಕಾಲಾಗಿರ್ಬೋದು, ಆನೆ ಕಾಲನ್ನ ಚೇರಾಗಿ ಯೂಸ್ ಮಾಡ್ಕೊತಾ ಇದ್ರು, ಅದನ್ನೆಲ್ಲ ಅವರು ಅಲ್ಲಿ ಇಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಬೋದು. ಹಾಗೆ ಅವರು ಯೂಸ್ ಮಾಡ್ತಿದ್ದಂತಹ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಚೇರ್ಸ್ ಆಗಿರ್ಬೋದು, ಅವ್ರದ್ದು ಶೋಕೇಸಿಗಿಡ ಅಂತಹ ವಸ್ತುಗಳಾಗಿರ್ಬೋದು, ಎಲ್ಲನೂ ಕೂಡ ಅಲ್ಲಿ ಒಳಗಡೆ ಇಟ್ಟಿದ್ದಾರೆ. ಇವಾಗ ನೋಡಿದ್ರಲ್ವ ದಾಸವಾಳ, ಆ ದಾಸವಾಳ ಅಂತೂ ನನಗೆ ತುಂಬಾ ಇಷ್ಟ ಆಗಿತ್ತು. ನೆಕ್ಸ್ಟ್ ನಾವು ಫ್ಯೂಚರಲ್ಲಿ ಮನೆ ಏನಾದರೂ ಚೇಂಜ್ ಮಾಡಿದ್ರೆ ಅಲ್ಲಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಅಲ್ಲಿ ನೀರು ಬ ಇತ್ತಲ್ವ, ಅದನ್ನು ನೋಡಿ ದಿದ್ದ ಅಂತ ಹೇಳ್ತಿದ್ದಾಳೆ, ನೀರಿಗೆ ದಿದ್ದ ಅಂತ ಹೇಳ್ತಾಳೆ. ಅಲ್ಲಿ ಆಟ ಆಡಬೇಕು ಅಂತ ಅವಳು ಆ ಥರ ಹೇಳ್ತಿದ್ದಿದ್ದು. ಇಲ್ಲಿ ನೋಡಿ ಫುಲ್ ಅರಮನೆನ ಹೇಗೆ ಕಾಣಿಸ್ತಿದೆ ಫೋಟೋಲಿ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪಾರ್ಕ್ ಒಳಗಡೆಯಿಂದ ನೋಡೋಕ್ಕೆ ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿ ಅನ್ನಿಸ್ತು. ನನಗೆ ಮಳೆ ಬಂದುಬಿಡುತ್ತೆ ಅಂತ ಟೆನ್ಷನ್ನು. ಪಾಪುಗೆ ಆಲ್ರೆಡಿ ಟೂ ಡೇಸ್ ಹಿಂದೆಯಿಂದ ಸ್ವಲ್ಪ ಮೈ ಬಿಸಿ ಇದ್ದಿದ್ದರಿಂದ ನನಗೆ ಬೇಗ ಮನೆಗೆ ಹೋಗ್ಬಿಡ್ಬೇಕು ಅಂತ ಇದು ಮಾಡ್ತಿದ್ದೆ. ಗಾಳಿ ಕೂಡ ಸ್ವಲ್ಪ ಜೋರಾಗಿ ಬೀಸ್ತಿದ್ದರಿಂದ ಕೋಲ್ಡ್ ಆಗಿಬಿಡುತ್ತೇನೋ ಅನ್ನೋಷ್ಟು ಭಯ ಇತ್ತು. ಈ ಹೂನ ದೂರದಿಂದ ನೋಡಿದ್ರೆ ಯಾವುದೋ ಶೋ ಹೂ ಇರ್ಬೋದು ಅಂತ ಅನಿಸುತ್ತೆ. ಹತ್ತಿರದಿಂದ ಅದು ರೋಸು, ಚಿಕ್ಕ ಚಿಕ್ಕ ರೋಸ್ ಬರುತ್ತಲ್ಲ ಅದು, ಇದು ಆರ್ಟಿಫಿಷಿಯಲ್ ರೋಸ್ ಥರ ಕಾಣಿಸ್ತಾ ಇತ್ತು, ಹೂ ಥರ ಕಾಣಿಸ್ತಾ ಇತ್ತು. ಹತ್ತಿರ ಹೋಗಿ ನೋಡಿದ್ರೆ ಅದು ಚಿಕ್ಕ ಚಿಕ್ಕ ಹೂವು, ರೋಸ್ ಹೂವು, ತುಂಬ ಚೆನ್ನಾಗಿತ್ತು ರೋಸು. ಹಾಗೆ ಅಲ್ಲಿಂದ ನಾವು ಟಿ ಟಿ ಡಿಗೆ ಬಂದ್ವಿ. ಬೆಂಗಳೂರಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ತಿರುಪತಿಲಿ ಇದೆಯಲ್ಲ ಅದೇ ಥರ ಬೆಂಗಳೂರಲ್ಲೂ ಕೂಡ ಒಂದಿದೆ. ಅದಕ್ಕೆ ನಾವು ಯಾವತ್ತೂ ಬಂದಿರಲಿಲ್ಲ, ಬಂದು ಇಲ್ಲಿಗೂ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಇನ್ನೂ ಓಪನ್ ಆಗಿರಲಿಲ್ಲ, ಸರಿ ಅಂತ ಹೇಳಿ ನಾವು ಮಲ್ಲೇಶ್ವರಂಗೆ ಹೋಗಿ ನನ್ನ ಫೇವ್ರೇಟ್ ಗಿಣ್ಣ ತಿನ್ಕೊಂಬರೋಣ ಅಂತ ಹೇಳಿ ಬಂದಿದ್ದೀವಿ. ಈ ಟಿ ಟಿ ಡಿ ದೇವಸ್ಥಾನ ಇರೋದು ಮಲ್ಲೇಶ್ವರಮಲ್ಲೇ. ಸೊ ಮಲ್ಲೇಶ್ವರಂ ಒಂದು ರೌಂಡ್ ಹಾಕ್ಕೊಂಡು ಗಿಣ್ಣ ಎಲ್ಲ ತಿನ್ಕೊಂಡು ಬರೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ಇನ್ನೇನು ಡೋರ್ ಓಪನ್ ಮಾಡ್ತಾರೆ ಅನ್ನೋಷ್ಟೊತ್ತಿಗೆ ಜನ ಕೂಡ ಎಲ್ಲ ಬಂದಿದ್ದರು. ಸರಿ ನಾವು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನು ಕೂಡ ತಗೊಂಡ್ವಿ. ಗಣಪತಿ ಹಬ್ಬ ಆಗಿರೋದ್ರಿಂದ ನಾವು ಪೂಜೆ ಮಾಡಿಸೋಣ ಅಂತ ಹೇಳಿ ಗಣಪತಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಗೌರಿ ಹಬ್ಬದ ದಿನ ಹೋಗಿದ್ದೆ ಅಂತ ಹೇಳಿ ಸಂಜೆ ಗಣೇಶ ಹಬ್ಬದ ದಿನ ಸಂಜೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ ಇಲ್ಲೇ ಪೂಜೆ ಮಾಡಿಸೋಣ ಅಂತ ಹೇಳಿ ಪೂಜೆ ಮಾಡಿಸ್ತಿದ್ವಿ. ಅಲ್ಲೂ ಗಣೇಶ ದೇವಸ್ಥಾನ ಇತ್ತು ಮುಂದೆ ಎಂಟ್ರೆನ್ಸಲ್ಲೇ. ಸೊ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ ನಾವು ಒಳಗಡೆ ಹೋಗ್ತೀವಿ. ದೇವ್ರು ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ತಿರುಪತಿಗೆ ಹೋಗ್ದಂಗೆ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ನೀವು ಹೋಗಬೇಕು ಅಂತ ಹೇಳಿದರೆ ಮಲ್ಲೇಶ್ವರಮಲ್ಲಿ ಇರೋದು ಈ ದೇವಸ್ಥಾನ. ನೀವು ಕೂಡ ಒಂದ್ಸರಿ ಹೋಗಿ ಬನ್ನಿ. ಎಲ್ಲರೂ ಗೋವಿಂದ ಗೋವಿಂದ ಅಂತ ಹೇಳ್ತಿದ್ರಿಂದ ನನ್ನ ಮಗಳು ಕೂಡ ನಾನ್ ಸ್ಟಾಪ್ ಗೋವಿಂದ ಗೋವಿಂದಾನೇ ಅಂತ ಹೇಳ್ತಾ ಇದ್ಲು. ನಾನು ಆವಾಗಲೇ ಹೇಳ್ದಾಗಲೇ ಅವಳಿಗೆ ತುಂಬಾ ದೇವ್ರ ಭಕ್ತಿ ಜಾಸ್ತಿ. ಸೊ ಅವಳೇ ದೇವ್ರದ್ದು ಪೂಜೆ ಸಾಮಾನು ಇಟ್ಕೊತೀನಿ ಅಂತ ಅವಳೇ ಇಟ್ಕೊಂಡಿದ್ದಾಳೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಕೈ ನೋವುತ್ತೆ ಅಂತ ವಾಪಸ್ ಕೊಟ್ಬಿಟ್ಲು. ಗೋವಿಂದ ಗೋವಿಂದ ಅನ್ನೋದಂತೂ ದೇವ್ರ ದರ್ಶನ ಮುಗಿಯೋವರೆಗೂ ಅವಳು ಸ್ಟಾಪ್ ಮಾಡಿಲ್ಲ. ಅಷ್ಟು ಚೆನ್ನಾಗಿ ಗೋವಿಂದ ಗೋವಿಂದ ಅಂತ ಹೇಳ್ತಾನೆ ಇದ್ಲು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಜೆ ಪಿ ಪಾರ್ಕ್ ಹತ್ರ ಗಣಪತಿ ಇಡ್ತಾರೆ, ತುಂಬ ಚೆನ್ನಾಗಿ ಇಡ್ತಾರೆ. ಸೊ ಅಲ್ಲಿಂದು ಹೊರಗಡೆ ವಿಡಿಯೋ ಇದು. ಪೇಂಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ರಲ್ವ, ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ಇದು ನಮ್ಮ ಕಾಲೋನಿ ಒಳಗಡೆ ಇರೋ ಗಣಪತಿ ಟೆಂಪಲ್ಲು. ಅಲ್ಲಿಗೆ ಸಂಜೆ ಬರೋಣ ಅಂತ ಹೇಳಿದ್ನಲ್ವ, ಸೊ ಈವ್ನಿಂಗ್ ಬಂದಿದ್ವಿ. ಗಣಪತಿ ಪ್ರತಿಷ್ಠಾಪನೆ ಕೂಡ ಬೆಳಗ್ಗೆನೇ ಆಗಿತ್ತು. ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ವಿನಿಯೋಗ ಇತ್ತು, ಅದನ್ನು ಕೂಡ ತಗೊಂಡು ನಾವು ಮನೆಗೆ ಹೊರಟಿ ಮನೆಗೆ ಹೋದ್ವಿ. ಇಷ್ಟೇ. ಹೇಗಿತ್ತು ವಿಡಿಯೋ? ಪ್ಲೀಸ್ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ನನ್ನ ಪೇಜ್ನ ಶೇರ್ ಮಾಡಿ. ಬಾಯ್ ಬಾಯ್.